S ಹುಚ್ಚುನಾಯಿ ಕಡಿತಕ್ಕೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಮಕ್ಕಳು ಗಾಯಗೊಂಡು ಗ್ರಾಮಸ್ಥರ ಆಕ್ರೋಶಕ್ಕೆ ಒಂದು ಹುಚ್ಚುನಾಯಿ ಬಲಿಯಾಗಿರುವ ಘಟನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. Hullahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದ್ದು, ಸ್ಥಳೀಯ ಸರ್ಕಾರಿ ಆಸ್ಪತ್ರೆಯಲ್ಲಿ ನಾಯಿ ಕಡಿತಕ್ಕೆ ಚುಚ್ಚುಮದ್ದು ಇಲ್ಲದೆ ಪೋಷಕರು ಬವಣೆ ಅನುಭವಿಸಿದ್ದಾರೆಂಬ ಆತಂಕಕಾರಿ ವಿಚಾರವು ಬಯಲಿಗೆ ಬಂದಿದೆ. ನಾಯಿ ಕಡಿತದಿಂದ ಗಾಯಗೊಂಡ ಮಕ್ಕಳ ಚಿಕಿತ್ಸೆಗೆ ಪೋಷಕರು ಖಾಸಗಿ ಆಸ್ಪತ್ರೆ ಮೊರೆ ಹೋಗಿದ್ದಾರೆ. ಒಂದೆಡೆ ಹುಚ್ಚುನಾಯಿ ಕಾಟ, ಮತ್ತೊಂದೆಡೆ ಹುಚ್ಚುನಾಯಿ ಕಡಿದರೆ ಚುಚ್ಚುಮದ್ದು ಇಲ್ಲ ಎಂಬ ವಿಚಾರ ನಾಚಿಕೆಗೇಡಿನ ಸಂಗತಿಯಾಗಿದ್ದು, Hullahalli ನಿವಾಸಿಗಳು ಹುಚ್ಚುನಾಯಿ ಹಾವಳಿಗೆ ಬೇಸತ್ತಿದ್ದಾರೆ. ಇನ್ನು ಎರಡಕ್ಕೂ ಹೆಚ್ಚು ನಾಯಿಗಳು ಇದೇ ರೀತಿ ಭೀತಿ ಹುಟ್ಟಿಸಿವೆ ಅನ್ನೋದು ಗ್ರಾಮಸ್ಥರ ಆತಂಕವಾಗಿದ್ದು, ಹುಚ್ಚುನಾಯಿಗಳ ಹಾವಳಿಯ ನಿಯಂತ್ರಣಕ್ಕೆ ಮುಂದಾಗದ ಗ್ರಾಮ ಪಂಚಾಯಿತಿ ಹಾಗೂ ಪಿಡಿಒ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನಮ್ಮ ಹೆಸರು ಕಾಶಿ ಅಂತ. ಏನು ತಾಲೂಕಿನ ಹೆಡ್ ಕ್ವಾರ್ಟರ್ ಆದ Hullahalli ಹೋಬಳಿ ಒಂದು ದೊಡ್ಡ ಹೋಬಳಿ ಕೇಂದ್ರವಾಗಿದೆ ಹುಲ್ಲಹಳ್ಳಿಯಲ್ಲಿ. ಇದು ಕಳೆದ ಒಂದು ಎರಡು ಮೂರು ದಿನಗಳಿಂದ ಹುಚ್ಚು ನಾಯಿಗಳ ಹಾವಳಿ ಇಲ್ಲಿ. ಯಾಕಂದರೆ Hullahalli ಒಂದು ದೊಡ್ಡ ಹೋಬಳಿ, ಹೆಡ್ ಕ್ವಾರ್ಟರ್ಸ್ ನಂಜನಗೂಡು ತಾಲೂಕಿಗೆ. ಇಲ್ಲಿ ಹಲವಾರು ಸಾರ್ವಜನಿಕರು ತಿರುಗಾಡುವಂಥ ಒಂದು ದೊಡ್ಡ ಹೋಬಳಿ. ಈ ಹೋಬಳಿಯಲ್ಲಿ ಏನಾಗಿದೆ, ಈ ಗ್ರಾಮ ಪಂಚಾಯಿತಿಯ ಅಧಿಕಾರಿಯ ನಿರ್ಲಕ್ಷ್ಯತನದಿಂದ ಬೀದಿಗಳಲ್ಲಿ ಸಾವಿರಾರು ನಾಯಿಗಳು ಹಾವಳಿ ಜಾಸ್ತಿ ಆಗಿದೆ. ಇದರಲ್ಲಿ ಕೆಲವು ಹುಚ್ಚಿಡಿದ್ಬಿಟ್ಟು ಹದಿನೈದಕ್ಕೂ ಹೆಚ್ಚು ಮಕ್ಕಳಿಗೆ ಈಗ ನಿನ್ನೆ ಒಂದು ಎರಡು ಮೂರು ದಿವಸದಿಂದ ಕಚ್ಚಿದ್ದಾವೆ. ಇದಕ್ಕೆ ನೇರವಾಗಿ ಜವಾಬ್ದಾರಿ ಯಾರು ಅಂತಂದರೆ ನಮ್ಮ Hullahalli ಗ್ರಾಮ ಪಂಚಾಯತಿ ಪಿ ಡಿ ಒ ಅವರೇ ನೇರವಾಗಿ ಕಾರಣರಾಗ್ತಾರೆ. ಅವರ ಬೇಜವಾಬ್ದಾರಿತನ ಕಾರಣವಾಗುತ್ತೆ. ಅದರಿಂದ ಕೂಡಲೇ ಎಚ್ಚೆತ್ತು ಆ ಏನು ಬೀದಿ ನಾಯಿಗಳು ಈಗ ಒಂದನ್ನ ಸಾರ್ವಜನಿಕವಾಗಿ ಅವರೇ ಹಿಮ್ಮೆಟ್ಟಿಸಿದ್ದಾರೆ ಸಾರ್ವಜನಿಕರೇ ಒಂದು ನಾಯಿಯನ್ನು. ಇನ್ನೂ ಅದು ಒಂದು ಎರಡು ಮೂರು ನಾಯಿಗಳಿಗೆ ಕಚ್ಚಿದೆ ಅಂತ ನಮ್ಗೆ ಅನುಮಾನ ಆಗ್ತಿದೆ. ಇನ್ನೂ ಮೂರು ನಾಲ್ಕು ಹುಚ್ಚು ನಾಯಿಗಳು ಇರಬಹುದು. ತಕ್ಷಣ ಸಂಬಂಧಪಟ್ಟ ಮೇಲಧಿಕಾರಿಗಳು ಆ ನಾಯಿಯನ್ನ ಹಿಡಿದು ಅದಕ್ಕೆ ಗರ್ಭಧಾರಣೆಯನ್ನು ಮಾಡಿಸಿ ಅದನ್ನ ಸಂಖ್ಯೆಯನ್ನು ನಾಯಿ ಜಾಸ್ತಿ ಆಗಿರ್ತಕ್ಕಂಥ ಸಂಖ್ಯೆಗಳನ್ನು ಕಮ್ಮಿ ಮಾಡಬೇಕು ಅಂತ ತಮ್ಮ ಮುಖಾಂತರ ಕೇಳ್ತಾ, ಈಗ ಸುಮಾರು ಮಕ್ಕಳಿಗೆ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮಕ್ಕಳಿಗೆ ಕಚ್ಚಿದೆ ಅದು.
ಇದುವರೆಗೂ
ಸಾರ್ವಜನಿಕ ವಯಸ್ಸಾದಂಥವ್ರಿಗೂ ಕೂಡ ಕಚ್ಚಿದೆ Hullahalli ಸುತ್ತಮುತ್ತ. ಮತ್ತು ಏನಪ್ಪ ಅಂತಂದರೆ ಶಾಲೆಗೆ ಹೋಗೋಕ್ಕೂ ಭಯ ಪಡ್ತಿದ್ರು ಮಕ್ಕಳು ನಿನ್ನೆ ಮೊನ್ನೆಯಿಂದ. ಶಾಲೆಗಳಿಗೆ ತಿರುಗಾಡಲಿಕ್ಕೆ ಬೀದಿಲಿ ಭಯ ಪಡುವಂಥ ಒಂಥರ ಹೆದರಿಕೆಯಿಂದ ಇರುವಂಥ ಭಯಾನಕದ ಭಯದಿಂದ ಭಯದ ವಾತಾವರಣ ಇದೆ.
ಭಯದ ವಾತಾವರಣ.
ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ನಿರ್ಲಕ್ಷ್ಯ ಮಾಡಬಾರ್ದು. ಅದಕ್ಕೆ ಪಂಚಾಯತಿಯಿಂದ ಮಕ್ಕಳಿಗೆ ಏನು ಸಹಾಯಧನ ಕೊಡಬೇಕು ಅದನ್ನು ಕೂಡ ಆದಷ್ಟು ಬೇಗ ಕೊಡಿಸ್ಕೊಡ್ಬೇಕು. ವೈದ್ಯರೇ ಆಸ್ಪತ್ರೆಯಲ್ಲಿ ವೈದ್ಯರು ಆ ಡೋಸ್ ಇರೋಷ್ಟನ್ನು ಕೊಟ್ಟಿದ್ದಾರೆ.
ಆಸ್ಪತ್ರೆದಲ್ಲಿ ಯಾವ ಥರ?
ಈಗ ಮೇಲ್ಗಡೆಯಿಂದ ನಮಗೆ ಮೇಲಿಂದಲೇ ಸಪ್ಲೈ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ ಅವರು. ಇವರು ಮೆಡಿಕಲ್ಗೆ ಹೋದರೆ ಅದು ಸಾವಿರಾರು ರೂಪಾಯಿ ಕಟ್ಟಬೇಕು.
ಈಗ ಖಾಸಗಿ ಆಸ್ಪತ್ರೆಗೆ ಹೋಗ್ತಿದಾರೆ
ಎಲ್ಲ ಬಡ ಜನಗಳು ಎಲ್ಲಿಂದ ಕಟ್ತಾರೆ? ಖಾಸಗಿ ಆಸ್ಪತ್ರೆಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ ಈಗ. ಪಾಪ ಮಕ್ಕಳಿಗೆಲ್ಲ ಎದೆ ಭಾಗಕ್ಕೆಲ್ಲ ಕಚ್ಚಿದೆ, ಆ ಮೈಕೈಗೆಲ್ಲ ಕಚ್ಚಿದೆ.
ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಗಮನ ಹರಿಸಿ ತಕ್ಷಣ ಆ ಮಕ್ಕಳಿಗೆ ಅನುಕೂಲ ಆಗಬೇಕು ಹಾಗೂ ಹುಚ್ಚು ನಾಯಿಗಳ ಹಾವಳಿ ಕಡಿಮೆ ಆಗಬೇಕು ಅಂತ ತಮ್ಮ ಮೂಲಕ.